ತುಡುವೆ ಜೇನು ಬಗ್ಗೆ ಮಾಹಿತಿನ ಸರ್ ಕೊಡ್ತಾರೆ, ಆ, ಬನ್ನಿ ತಿಳ್ಕೊಳ್ಳೋಣ ಅದ್ರ ಬಗ್ಗೆ ಮಾಹಿತಿನ.
ಸೊ ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು ಧನು ಅಂತ. ನಮ್ಮದು ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಹುಲಿಯೂರುದುರ್ಗ ಹೋಬ್ಳಿ. ಸೊ ಇವತ್ತೇನಪ್ಪ ಅಂದರೆ, ಜೇನಿನ ಬಗ್ಗೆ ನನಗೇನು ಗೊತ್ತಿದೆ ಮಾಹಿತಿನ ಅದನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ಜೇನು ಹುಳ ಅಂತ ಬತ್ತು ಮತ್ತು ಜೇನು ಕೃಷಿ ಅಂತ ಬತ್ತು ಅಂದರೆ ಯಾವ ರೀತಿ ಪ್ರಾರಂಭ ಮಾಡೋದು ಮತ್ತು ಏನೆಲ್ಲ ಬೆನಿಫಿಟ್ಸ್ ಇದೆ ಇದರಲ್ಲಿ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಜೇನು ಅಂತ ಬಂದರೆ ನಮ್ಮ ಜನಗಳದ್ದು ಮೈಂಡ್ ಸೆಟ್ ಏನಾಗಿದೆ ಅಂದರೆ ಬರೀ ತುಪ್ಪ ಅಂತ ನಮ್ಮ ತಲೆಗೆ ಬರುತ್ತೆ. ಸೊ ಜೇನುತುಪ್ಪ ಅನ್ನೋದು ನಮಗೆ ಪ್ರಾಫಿಟೇಬಲ್ ಅಲ್ಲ. ಸೊ ನಮಗೆ ಮೇಯ್ನಾಗಿ ಪ್ರಾಫಿಟೇಬಲ್ ಬಂದು ಪಾಲಿನೇಷನ್. ಅಂದರೆ ಜೇನು ಹುಳ ಅಂತ ಬತ್ತು ಅಂದರೆ ಪ್ರತಿಯೊಂದು ಬೆಳೆಗೂ, ಪ್ರತಿಯೊಂದು ಕೃಷಿಗೂ, ಪ್ರತಿಯೊಂದು ಗಿಡ ಮರಗಳಿಗೂ ಕೂಡ ಬೇಕಾಗಿರುವಂತಹ ಒಂದು ಆ ಪ್ರಕೃತಿಯ ಉಡುಗೊರೆ ಕೀಟ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಏನಪ್ಪ ಅಂದರೆ ನಮಗೆ ಕಳೆದ ಮುನ್ ಮೂವತ್ತು ವರ್ಷದ ಹಿಂದೆ ಹೋಲ್ಸ್ಕೊಂಡ್ರೆ ಇವಾಗ ಪ್ರೆಸೆಂಟು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೀಸ್ಗಳಿಲ್ಲ ಮಾರ್ಕೆಟಲ್ಲಿ, ಅಂದರೆ ಜೇನುಹುಳಗಳಿಲ್ಲ, ಜೇನುಗೂಡುಗಳಿಲ್ಲ. ರೀಸನ್ಸ್ ಅಂತ ಬಂದರೆ ನೋಡ್ತಿರ್ಬೋದು, ಪ್ರತಿಯೊಂದು ಕೃಷಿಗಳಲ್ಲೂ ಕೂಡ ಪೆಸ್ಟಿಸೈಡ್ ಜಾಸ್ತಿ ಆಗ್ತಿದೆ, ಔಷಧಿ ಕೀಟನಾಶಕಗಳು ಜಾಸ್ತಿ ಬಳಸ್ತಾ ಇದ್ದೀವಿ, ಮತ್ತು ಪರಿಸರ ನಾಶ ಆಗ್ತಿದೆ. ಸೊ ಮತ್ತು ಮನುಷ್ಯ ತುಪ್ಪಕ್ಕೋಸ್ಕರ ಬೆಂಕಿ ಹಾಕಿ ಸುಟ್ಟಿ ಕಿತ್ತಿ ಎಲ್ಲ ಮಾಡ್ತಾ ಇರೋವಂಥದ್ರಿಂದ ಸೊ ಬೀಸು ನಶಿಸಿ ಹೋಗ್ತಿದೆ. ಯಾವಾಗ ಈ ಥರ ಜೇನುಹುಳಗಳು ಹಾಳಾಗ್ತಾ ಹೋಗ್ತವೆ, ಸೊ ಫೋರ್ ಇಯರ್ಸಲ್ಲಿ ಏನಾದ್ರು ಜೇನುಹುಳ ಒಂದು ಭೂಮಿ ಮೇಲೆ ಇಲ್ಲ ಅಂದರೆ ನಮಗೆ ತಿನ್ನೋದಕ್ಕೆ ಊಟನೇ ಸಿಗಲ್ಲ. Because ಯಾಕಪ್ಪ ಅಂದರೆ ಯಾವುದೇ ಥರ ಪರಾಗಸ್ಪರ್ಶ ಕ್ರಿಯೆ ನಡೆಯಲ್ಲ. ಸೊ ಇವಾಗ ರೈತರುಗಳದ್ದು ಮೈಂಡ್ಸೆಟ್ ಏನಾಗಿದೆ ಅಂದರೆ, ಒಂದು ಯಾವ ಜಾತಿ ಒಳ್ಳೆ ಹೈಬ್ರಿಡ್ ತಳಿ ಗಿಡ ತಂದಾಕ್ಲಿ, ಯಾವ ಒಳ್ಳೆ ಮಣ್ಣು ತಂದಾಕ್ಲಿ, ಯಾವ ಒಳ್ಳೆ ಗೊಬ್ಬರ ತಂದಾಕ್ಲಿ, ಯಾವ ಒಳ್ಳೆ ಔಷಧಿ ತಂದಾಕ್ಲಿ, ಸೊ ಯಾವ ರೀತಿ ಹೈಜೆನಿಕ್ ಆಗಿ ನಾನು ಕೃಷಿ ಮಾಡಲಿ ಅನ್ನೋ ಥರ ಮೈಂಡ್ಸೆಟ್ ಹೋಗ್ತಿದೆ. ಬಟ್ ನ್ಯಾಚುರಲ್ ಆಗಿ ಇಡೀ ವರ್ಲ್ಡಲ್ಲೇ ಏನೇ ಟೆಕ್ನಾಲಜಿ ಬಂದರೂ ಕೂಡ ಪಾಲಿನೇಷನ್ಗೆ ಅಂದರೆ ಪರಾಗಸ್ಪರ್ಶ ಕ್ರಿಯೆಗೆ ಯಾವುದೇ ಥರ ಟೆಕ್ನಾಲಜಿನ ಕಂಡುಹಿಡಿಯೋಕ್ಕಾಗಲ್ಲ. ಅದಕ್ಕೆ ಒಂದೇ ಒಂದು ಟೆಕ್ನಾಲಜಿ ಅಂದರೆ ಅದು ಜೇನು ಹುಳ ಮಾತ್ರ. ಸೊ ಇದರ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟು ಫ್ಯೂಚರಲ್ಲಿ ನಮ್ಮ ಮಕ್ಕಳು, ನೆಕ್ಸ್ಟ್ ಜನ್ರೇಷನ್ ಚೆನ್ನಾಗಿರಬೇಕು ಅಂದರೆ ನಾವು ಮಾರ್ಕೆಟಲ್ಲಿ ಪರಿಸರನ ಎಷ್ಟು ಉಳಿಸೋದು ಇಂಪಾರ್ಟೆಂಟೋ, ಜೇನುಹುಳಗಳನ್ನ ಉಳಿಸೋದು ಅಷ್ಟೇ important. So first of all ಏನಪ್ಪ ಅಂದರೆ ನಾಲ್ಕು ಪ್ರಭೇದಗಳದ್ದು ಜೇನುಹುಳಗಳು ಬರುತ್ತೆ. ಅದರಲ್ಲಿ ಒಂದು ಕೋಲು ಜೇನು ಅಂತೀವಿ, ಮತ್ತು ಸೊಳ್ಳೆ ಜೇನು ಅಂತೀವಿ, ಮತ್ತು ಹೆಜ್ಜೇನು ಅಂತೀವಿ, ಮತ್ತು ತುಡುವೆ ಜೇನು ಅಂತೀವಿ. ಇದು ಇಂಡಿಯನ್ನಲ್ಲಿ ಬರುವಂತಹ ಬೀಸ್ಗಳು. ಇದರಲ್ಲಿ ಎಕ್ಸ್ಪೆಷಲಿ ಮೇ ಬಿ ನೇಚರ್ಗೆ ಗೊತ್ತಿತ್ತು ಅನಿಸುತ್ತೆ, ನೆಕ್ಸ್ಟ್ ಜನಗಳಿಗೆ ಈ ಥರ ಜೇನುಹುಳ ನಶಿಸಿ ಹೋಗುತ್ತೆ, ಇವರು ಸಾಕಾಣಿಕೆ ಮಾಡುವಂತಹ ಸಮಯ ಬಂದೇ ಬರುತ್ತೆ ಅಂತ. ಅದಕ್ಕೆ ತುಡುವೆ ಜೇನನ್ನ ಮಾರ್ಕೆಟಲ್ಲಿ ಪ್ರಕೃತಿನೇ ಸೃಷ್ಟಿ ಮಾಡಿದೆ. ಇದೇನಪ್ಪ ಅಂದರೆ ಕತ್ತಲಲ್ಲಿ ವಾಸ ಮಾಡುವಂಥದ್ದು, ಮತ್ತು ಒಂದು ಹುಟ್ಟಿ ಕಟ್ಟಲ್ಲ, ಪಕ್ಕಕ್ಕೊಂದು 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 ನಾಲ್ಕೈದು ಮೇಣನ ಕಟ್ಟೋದ್ರಿಂದ ಸೊ ಇದು ಸಾಕಾಣಿಕೆಗೆ ತುಂಬ ಸೂಕ್ತವಾದಂಥ ಜೇನುಗಳು. ಇದು ಎಕ್ಸ್ಪೆಷಲಿ ಯಾರೆಲ್ಲ ಮರ ಜಾತಿ ಗಿಡಗಳು, ತೆಂಗು, ಅಡಿಕೆ ಮತ್ತು ಏನೇ ಒಂದು ಫ್ರೂಟ್ಸು, ಮರದಿಂದ ಬರುವಂತಹ ಪದಾರ್ಥಗಳಲ್ಲಿ ಇರುವಂಥ ಜಾಗದಲ್ಲಿ ಜೇನುಹುಳಗಳು ಪರಾಗಸ್ಪರ್ಶ ಕ್ರಿಯೆ ಚೆನ್ನಾಗಾಗಿದ್ದೆ ಆದರೆ ಮೂವತ್ತು ಪರ್ಸೆಂಟ್ ಬೆಳೆ ಜಾಸ್ತಿ ಆಗುತ್ತೆ. ಅಂದರೆ ಒಂದು ತೆಂಗಿನ ಮರ ಜೇನು ಹುಳಗಳೇ ಇಲ್ದಲೆ ಒಂದು ಐವತ್ತು ಕಾಯಿ ಬಿಡ್ತಿದೆ ಅಂದರೆ, ಯಾವಾಗ ಜೇನು ಪೆಟ್ಟಿಗೆಗಳು ಮತ್ತು ಆ ಹೂವಕ್ಕೆ ಬೇಕಾಗಿರುವಂತಹ ಜೇನು ಹುಳಗಳು ಆ ತೋಟದಲ್ಲಿ ಬರ್ತಾವೋ ತೊಂಬತ್ತು ಕಾಯಿ ಜಾಸ್ತಿ ಆಗುತ್ತೆ, ಅಂದರೆ ಮೂವತ್ತು ಕಾಯಿ ಜಾಸ್ತಿ ಆಗುತ್ತೆ, ತರ್ಟಿ ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಈ ರೇಷಿಯೋದಲ್ಲಿ ನಾವು ಮೊದಲನೇದಾಗಿ ಜೇನು ಪೆಟ್ಟಿಗೆನ ಯಾಕೆ ಮಡಗಬೇಕು ಅಂದರೆ ಬೆಳೆಗಳನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಅಂದರೆ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ, ಕ್ವಾಲಿಟಿನೂ ಜಾಸ್ತಿ ಆಗುತ್ತೆ. ಅಂದರೆ ಸಣ್ಣದಾಗಿ ಹೆಂಗೆ ಒಳ್ಳೆ ಶೇಪ್ ಆಗಿ, ಒಳ್ಳೆ ಗಾತ್ರವಾಗಿ, ಒಳ್ಳೆ ಕ್ವಾಲಿಟಿಯಲ್ಲಿ ಕಾಯಿ ಬರುತ್ತೆ. ಸೊ ಇದು ನಮಗೆ ಮೇಯ್ನ್ ರೈತರುಗಳಿಗೆ ತಿಳು ತಿಳ್ಕೊಬೇಕಾಗಿರುವಂಥ ಪ್ರಾಫಿಟೇಬಲ್ಲು. ಸೊ ನೆಕ್ಸ್ಟ್ ಬಂತು ಅಂದರೆ ಇದನ್ನ ಹೆಂಗೆ ಪ್ರಾರಂಭ ಮಾಡಬೇಕು ಅಂದರೆ, ಒಂದು ಇದರಲ್ಲಿ ಕ್ಲೀನಾಗಿ ಸ್ಟಡಿ ಮಾಡಿರುವಂತಹ ಒಂದು ಒಳ್ಳೆ ಟ್ರೈನಿಂಗ್ಸ್ನ ನೀವು ಪಡ್ಕೋಬೇಕಾಗುತ್ತೆ. ವಿತೌಟ್ ಟ್ರೈನಿಂಗು ಇದು ವರ್ಕ್ ಆಗಲ್ಲ. ಏನೋ ಎಲ್ಲೋ ಫ್ರೀಯಾಗಿ ಬಾಕ್ಸ್ ಕೊಡ್ತಾರೆ, ಎಲ್ಲೋ ಗೌರ್ಮೆಂಟ್ ಬಾಕ್ಸ್ ಕೊಡ್ತಾರೆ, ಏನೋ ತಂದ್ಬಿಡ್ತೀವಿ, ಮಡಗ್ಬಿಡ್ತೀವಿ, ಸೊ ಅದು ಬಂದ್ಬಿಡುತ್ತೆ ತುಪ್ಪ, ಮತ್ತು ಅದು ಇದ್ಬಿಡುತ್ತೆ, ಅದೆಲ್ಲ ಏನೋ world my blind concept work ಆಗಲ್ಲ. ಸೊ ಇದು ಕಾಲ.